Hello friends, welcome back to my channel. So ಇವತ್ತು ನಮ್ಮ ಚಾನಲಲ್ಲಿ ಅರವೆ ಸೊಪ್ಪಿನ ಚಟ್ನಿ ಇಲ್ಲಾಂದರೆ ಗೊಜ್ಜು ಕೂಡ ಅನ್ಬೋದು. ಸೊ ಅರವೆ ಸೊಪ್ಪು ಇಲ್ಲಾಂದರೆ ದಂಟಿನ ಸೊಪ್ಪಿನ ಚಟ್ನಿ ಮಾಡೋಣ. ಸೊ ಇದನ್ನು ನೀವು ಬಿಸಿ ಬಿಸಿ ಅನ್ನ, ಚಪಾತಿ, ರೊಟ್ಟಿ ಯಾವುದಕ್ಕೆ ಹಾಕೊಂಡ್ರು ತುಂಬ ಚೆನ್ನಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ. ನೀವು ಆಲ್ಮೋಸ್ಟ್ ಬಸ್ಸಾರು ಮಾಡಿರ್ತೀರಾ, ಇಲ್ಲಾಂದರೆ ಸೊಪ್ಪು ಮಾಡಿರ್ತೀರ, ಪಲ್ಯ ಮಾಡಿರ್ತೀರಾ, ಒಂದ್ಸಲ ಚಟ್ನಿ ಮಾಡಿ ನೋಡಿ, ಸಖತ್ತಾಗಿ ಬರುತ್ತೆ. ಸೊ ಮುಂಚೆ ನಾವು ಈ ದಂಟುಗಳನ್ನೆಲ್ಲ ಈ ಸೊಪ್ಪನ್ನ ಈ ಥರ ಸೋಸಿ ಇಟ್ಕೋಬೇಕು. ಸೊ ದಂಟು ಸಮೇತ ಸೋಸ್ಬೇಕು. ಸೊ ಎಳೆ ದಂಟು ಸೋಸ್ಕೊಂಡ್ರೆ ಸಾಕಾಗುತ್ತೆ, ಬಲ್ತೋಗಿರೋದು ಸೋಸ್ಕೊಬೇಡಿ, ಯಾಕಂದರೆ ಅದು ಬೇಗ ಕುದಿಯಲ್ಲ, ಹಾಗೇನೆ ಟೇಸ್ಟು ಅದರಲ್ಲಿ ಏನೂ ಇರಲ್ಲ. ಸೊ ಇವಾಗ ಈ ಥರ ಎಲ್ಲ ಸೋಸಿಟ್ಕೊಂಡು ಈಗ ನಾವು ಇದನ್ನ ಒಂದು 2-3 ಸಲ ಆದ್ರೂ ಸೊ ತೊಳ್ಕೊಬೇಕು ನೀರಲ್ಲಿ ಚೆನ್ನಾಗಿ, ಯಾಕಂದರೆ ಅದರಲ್ಲಿ ತುಂಬ ಮಣ್ಣು ಇರುತ್ತಲ್ವ. ಸೊ ಈ ಮೇಲಿಂದ ಕೆಳಗೆ ಹಿಂಗೆ ಅಜ್ಜಿ ಅಜ್ಜಿ ಒಂದು 2-3 ಸಲ ನಾವು ತೊಳ್ಕೊಬೇಕು. ಸೊ ಈ ಥರ ಮಾಡೋದ್ರಿಂದ ಮರಳೆಲ್ಲ ಕೆಳಗೋಗಿ ಸೊಪ್ಪೆಲ್ಲ ಮೇಲ್ ಬರುತ್ತೆ. ಒಂದು ವೇಳೆ ತಿನ್ನುವಾಗ ಮರಳೇನಾದ್ರು ಬಾಯಲ್ಲಿ ಸಿಕ್ಕರೆ ಒಂಥರ ಇರಿಟೇಷನ್, ತಿನ್ನೋ ಸ್ಯಾಟಿಸ್ಫ್ಯಾಕ್ಷನು ಇರಲ್ಲ. ಸೊ ಈ ಥರ ನೀಟಾಗಿ ತೊಳ್ಕೊಳ್ಳಿ ಒಂದು 2-3 ಸಲನಾದರೂ. ಅದಾದಮೇಲೆ ಇನ್ನೊಂದು ಏನಂದರೆ ದಂಟು ಸೊಪ್ಪು ತರಕಾರಿ ತಿನ್ನೋದ್ರಿಂದ ತುಂಬ ಒಳ್ಳೆಯದು ಹೆಲ್ತಿಗೆ. ಸೊ ಅಟ್ಲೀಸ್ಟ್ ವೀಕ್ಲಿ ಒಂದು 3-4 ಟೈಮ್ಸ್ ಯಾವುದಾದ್ರೂ ಒಂದು ಸೊಪ್ಪು ತಿನ್ನೋದ್ರಿಂದ ನಮ್ಮ ಹೆಲ್ತ್ಗೆ ತುಂಬ ಒಳ್ಳೆಯದು ಫ್ರೆಂಡ್ಸ್. ಸೊ ನೀವು ಆಲ್ಮೋಸ್ಟ್ ಬಸ್ಸಾರು ಮಾಡಿರ್ತೀರಾ, ಇಲ್ಲಾಂದರೆ ಪಲ್ಯ ಮಾಡಿರ್ತೀರಾ. ಸೊ ಒಂದ್ಸಲ ಚಟ್ನಿ ಇಲ್ಲಾಂದರೆ ಗೊಜ್ಜು ಮಾಡಿ ನೋಡಿ ಹೆಂಗೆ ಬರುತ್ತೆ ಅಂತ ನೀವೇ ಕಮೆಂಟ್ ಮಾಡ್ತೀರಾ. ಸೊ ಇವಾಗ ಈ ಸೊಪ್ಪನ್ನ ತೊಳ್ಕೊಂಡು ಸೈಡಲ್ಲಿ ಇಟ್ಕೊಂಡಿರಿ. ಈಗ ಹೇಗೆ ಮಾಡೋದು ಅಂತ ನೋಡೋಣ. ಒಂದು ಕುಕ್ಕರ್ ತಗೊಂಡು ತೊಳೆದು ಇಟ್ಕೊಂಡಿರೋ ಸೊಪ್ಪೆಲ್ಲ ಹಾಕಿ. ಸೊ ಇಲ್ಲಿ ನಾನು ಮಾಡ್ತಾ ಇರೋದು ಒಂದು ಕಟ್ ಸೊಪ್ಪಿಗೆ. ಸೊ ಒಂದು ಕಟ್ ಸೊಪ್ಪಿಗೆ ನಾನಿಲ್ಲಿ ಒಂದು 5-6 ಮೆಣಸಿನ್ಕಾಯಿ ಹಾಕ್ತಾ ಇದ್ದೀನಿ. ನಾವು ಖಾರ ಜಾಸ್ತಿ ತಿಂತೀವಿ, ಒಂದು ವೇಳೆ ನೀವು ಕಮ್ಮಿ ತಿನ್ನೋದಾದರೆ ಒಂದು 4-5 ಹಾಕಿದ್ರೆ ಸರಿ ಹೋಗುತ್ತೆ. ಸೊ ಅದಾದಮೇಲೆ ನೀವು ಒಂದೆರಡು ಈರುಳ್ಳಿನ ಕಟ್ ಮಾಡಿಕೊಂಡು ಹಾಕ್ಕೊಳ್ಳಿ. ಸೊ ಅದಾದಮೇಲೆ ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣನ್ನ ತೊಳ್ಕೊಂಡು ಸೊ ಒಂಚೂರು ನೆನೆಸ್ಬಿಟ್ಟು ಹಾಕಿ. ಅದಾದಮೇಲೆ ಒಂದು ಇಲ್ಲಿ ನಾವು ಟೊಮೊಟೊ ಜಾಸ್ತಿ ಹಾಕೋದ್ರಿಂದ ಸೊ ಚಟ್ನಿ ತುಂಬ ಚೆನ್ನಾಗಿ ಬರುತ್ತೆ. ಈ ಸೊಪ್ಪು ಚಟ್ನಿಗೆ ಬಂದ್ಬಿಟ್ಟು ಟೊಮೊಟೊ ಜಾಸ್ತಿ ಹಾಕಬೇಕು. ನಾನಿಲ್ಲಿ 5 ಟೊಮೊಟೊ ಹಾಕ್ತಾ ಇದ್ದೀನಿ. ಅದಾದಮೇಲೆ ಒಂದು ಅರ್ಧ ಗೆಡ್ಡೆ ಬೆಳ್ಳುಳ್ಳಿ ಸುಲ್ಕೊಂಡು ಹಾಕ್ಕೊಳ್ಳಿ. ಸೊ ಅದಾದಮೇಲೆ ಚಿಟಿಕೆ ಅರ್ಶಿನ ಪುಡಿ ಹಾಕ್ಕೊಳ್ಳಿ. ಒಂದು ಅರ್ಧ ಟೀ ಸ್ಪೂನ್ ಅಷ್ಟು ಅರ್ಶಿನ ಪುಡಿ ಹಾಕಿದ್ರೆ ಸರಿ ಹೋಗುತ್ತೆ. ಸೊ ನೀವು ಇಲ್ಲಿ ಉಪ್ಪು ಮೊದಲೇ ಹಾಕಬೇಡಿ, ಯಾಕಂದರೆ ಈ ಸೊಪ್ಪು ಬೇಗ ಬೇಯೋದಿಲ್ಲ. ಸೊ ನಾವು ಲಾಸ್ಟಲ್ಲಿ ಉಪ್ಪು ಹಾಕೊಳ್ಳೋಣ. ಸೊ ಅದಾದಮೇಲೆ ಒಂದು 1/4 ಲೋಟದಷ್ಟು ನೀರು ಹಾಕಿ, ಜಾಸ್ತಿ ನೀರು ಹಾಕಕ್ಕೆ ಹೋಗ್ಬೇಡಿ. ಸೊ ಸೊಪ್ಪೇ ಆಲ್ಮೋಸ್ಟ್ ನೀರು ಬಿಟ್ಕೊಳ್ಳುತ್ತಲ್ವ, ಸೊ ನೀರು ಜಾಸ್ತಿ ಹಾಕೋ ಅವಶ್ಯಕತೆ ಇಲ್ಲ, ಟೇಸ್ಟ್ ಹೋಗ್ಬಿಡುತ್ತೆ ಜಾಸ್ತಿ ನೀರು ಹಾಕಿದ್ರೆ. ಸೊ ಇವಾಗ ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿಬಿಟ್ಟು ನಾವು ಒಂದು 6 ಇಲ್ಲಾಂದರೆ 7 ವಿಷಲ್ ಬರೋ ತನಕ ನೀವು ಬಿಟ್ಬಿಡಿ. ಸೊ ನೋಡಿ ಇವಾಗ 6-7 ವಿಷಲ್ ಬಂದಾಗ ಹೇಗೆ ಕಾಣಿಸ್ತಾ ಇದೆ ಅಂತ. ನಾವು ಒಂದು 10 ನಿಮಿಷ ಸ್ವಲ್ಪ ತಣ್ಣಗಾಗಕ್ಕೆ ಬಿಡೋಣ. ಅದಾದಮೇಲೆ ಸೊ ಈಗ ನಾವು ಚಟ್ನಿ ಮಾಡ್ಕೊಳ್ಳೋಣ. ತುಂಬ ಜನದ ಮನೆಯಲ್ಲಿ ಈಗ ಊರ ಕಡೆ ಎಲ್ಲ ಒಳ್ಳುಗಳು ಇರುತ್ತವೆ, ಎಲ್ಲರ ಮನೇಲೂ ಆಲ್ಮೋಸ್ಟ್ ಒಳ್ಳೆ ಇರುತ್ತೆ. ಸೊ ಒಳ್ಳಲ್ಲಿ ಇದನ್ನ ಚಟ್ನಿ ಮಾಡ್ಕೊಂಡ್ರೆ ಸಖತ್ತು ಟೇಸ್ಟ್ ಬರುತ್ತೆ. ಬಟ್ ಇಲ್ಲಿ ಸಿಟಿಗಳಲ್ಲಿ ಒಳ್ಳು ಅವೆಲ್ಲ ಇರಲ್ವಲ್ಲ ಮನೇಲಿ, ಈಗ ಮಿಕ್ಸಿಗೆ ಹಾಕಬೇಕಾಗುತ್ತೆ. ಸೊ ಮಿಕ್ಸಿಗೆ ಹಾಕೋದಕ್ಕಿಂತ ನೀವು ಒಳ್ಳಲ್ಲಿ ಚಟ್ನಿ ಮಾಡ್ಕೊಂಡ್ರೆ ತುಂಬ ಟೇಸ್ಟ್ ಇರುತ್ತೆ. ಸೊ ಒಳ್ಳಿದ್ರೆ ನೀವು ಒಳ್ಳುನೇ ಯೂಸ್ ಮಾಡಿ ಅದರಲ್ಲಿ ಮಾಡ್ಕೊಳ್ಳಿ ಚಟ್ನಿ. ನಾನಿಲ್ಲಿ ಮಿಕ್ಸಿಗೆ ಹಾಕ್ತಾ ಇದ್ದೀನಿ. ಸೊ ಅದನ್ನೆಲ್ಲದನ್ನು ತಣ್ಣಗೆ ಮಾಡಿಕೊಂಡು ನೀವು ಸೊ ಮಿಕ್ಸಿಗಾದರೆ ಹಾಕ್ಬಿಡಿ. ಬಟ್ ಮಿಕ್ಸಿಗೆ ಹಾಕುವಾಗ ಜಸ್ಟ್ ಒಂದು ಟರ್ನ್ ಹಿಂಗೆ ಅಂದರೆ ಸಾಕು, ಒಂದು ಹಾಫ್ ಸೆಕೆಂಡ್ ತನಕ ಮಿಕ್ಸಿ ಮಾಡಿದ್ರೆ ಸಾಕು. ತುಂಬ ಮಿಕ್ಸಿ ಒಂದು ನಿಮಿಷದ ತನಕ ಮೇಲೆ ಮಿಕ್ಸಿ ಮಾಡಿಬಿಟ್ರೆ ತುಂಬ ಒಳ್ಳೆ ನೀರು ನೀರು ಥರ ಆಗ್ಬಿಡುತ್ತೆ. ಚಟ್ನಿ ಕಲ್ಸ್ಕೊಂಡು ತಿನ್ನೋಕ್ಕೆ ಚೆನ್ನಾಗಿರಲ್ಲ. ಜಸ್ಟ್ ಒಂದು ಟರ್ನ್ ಕೊಟ್ಟು ಆಫ್ ಮಾಡಿಬಿಡಿ ಚಟ್ನಿನ. ಸೊ ಈಗ ಮಿಕ್ಸಿಗೆ ಹಾಕುವಾಗ ನೀವು ಉಪ್ಪು ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಳ್ಳಿ. ಸೊ ಇವಾಗ ಒಗ್ಗರಣೆಗೆ ಹಾಕೋಣ. ಒಂದು 5ರಿಂದ 6 ಟೇಬಲ್ ಸ್ಪೂನ್ ಆಯಿಲ್ ಹಾಕಿ ಬಾಣಲಿಗೆ. ಸೊ ಅದಾದಮೇಲೆ ಮಾಮೂಲಿ ಗೊತ್ತಲ್ಲ ಸಾಸಿವೆ ಜೀರಿಗೆ, ಅದಾದಮೇಲೆ ಕರಿಬೇವು ಸೊಪ್ಪು. ಸೊ ಅದಾದಮೇಲೆ ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡು, ಸೊ ನೀವು ಬೆಳ್ಳುಳ್ಳಿ ಕೂಡ ಹಾಕೋಬೋದು. ಸೊ ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡು ಈಗ ಚಟ್ನಿನ ಒಗ್ಗರಣೆಗೆ ಇಟ್ಬಿಡಿ. ಸೊ ಚಟ್ನಿ ಹಾಕಿದ ತಕ್ಷಣ ಸೊ ಸ್ಟವ್ ಆಫ್ ಮಾಡಿಬಿಡಿ. ಸೊ ಸ್ಟವ್ ಹಾಗೆ ಬಿಟ್ಟರೆ ಒತ್ತೋಗ್ಬಿಡುತ್ತೆ ಚಟ್ನಿ. ಸೊ ಆಫ್ ಮಾಡಿಬಿಟ್ಟು ನೀಟಾಗಿ ಕಲಸಿ ಆಯಿಲೆಲ್ಲ ಮಿಕ್ಸ್ ಆಗೋ ಥರ. ಸೊ ನೋಡಿದ್ರಲ್ಲ ಯಾವ ರೀತಿ ಮಾಡೋದು ದಂಟಿನ ಸೊಪ್ಪು ಅಥವಾ ಅರವೆ ಸೊಪ್ಪಿನ ಚಟ್ನಿ ಅಂತ ಹೇಳ್ಬಿಟ್ಟು. ಒಂದ್ಸಲ ನಿಮ್ಮ ಮನೆಯಲ್ಲೂ ಟ್ರೈ ಮಾಡಿ ಯಾವ ಥರ ಬಂದಿದೆ ಅಂತ ಪ್ಲೀಸ್ ಕಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್ಸ್. ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ ಪ್ಲೀಸ್ ಫ್ರೆಂಡ್ಸ್. ಹಂಗೇನೆ ಲೈಕ್ ಮಾಡಿ ಶೇರ್ ಮಾಡಿಬಿಡಿ. Thank you.